ವಿಷಯ ಏನಿಟ್ಟರು, ಪ್ರಾಣಿಯಲ್ಲಿ ಶ್ರೇಷ್ಠ ಆಗದ ಏನ್ ಕೂನ್ ಉಳ್ಸ್ಯದ, ಮನುಷ್ಯ ಎಲ್ಲಿ ಶ್ರೇಷ್ಠ ಆಗನ ಏನ್ ಕೂನ್ ಉಳ್ಸ್ಯಾನ.
ಹೌದು ಹೌದು.
ಸುಮ್ಮನೆ ಹತ್ರ ಮ್ಯಾಗ ಇದ್ರ ಮ್ಯಾಗ ಅಂತಕ್ಕಂಥ ಮಾತ ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರಲ್ಲ.
ಏನಂತ್ರಿಪ್ಪ?
ಅವರಿಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನಟ್ಟು ಪುಂಡ್ಲಿಕನ್ನ ಮಾತಾಡ್ಯಾನ.
ಹೌದ್.
ಆದ್ರೂ ಕೂಡ ವಿಷಯವನ್ನು ವಿಷಯಾಂತರವಾಗಿ ಸ್ವಲ್ಪ ಮಾತಾಡಿದ್ರು. ಮನುಷ್ಯ ಜನ್ಮ ಶ್ರೇಷ್ಠ ಇಂತಲ್ಲೇ ಆಗ್ಯಾದ, ಹಿಂಗೆ ಶ್ರೇಷ್ಠ ಅದಾನ ಅಂತ ಹೇಳಿ ಮಾತಾಡ್ರಿ.
ಹೌದ್.
ಸರ್, ನೀವು ಏನ್ ಮಾಡ್ತೀರಿ ಮಾಡ್ರಿ, ಅದನ್ನ ಮೂರ್ತಿ ಮಾಡಿದವರು ನಾವ, ಅದ್ರ ಮ್ಯಾಲ ಕುಂಡವ್ರು ನಾವ.
ಜಾಸ್ತಿ.
ಈಗ ಸೂರ್ಯಚಂದ್ರ ಇರುವರೆಗೆ ನೆಲವೊಂದು ಗಂಗೆ ಅಡಿವರೆಗೆ ಮೂರು ಲೋಕದೊಳಗ 64 ವಿದ್ಯಾಕ ಅಧಿಪತಿಯಾದ ಪ್ರಾಣಿ ಮುಖ ದರ್ಶಿಗೆ ಮೊದಲ ಪೂಜೆ ಆಗ್ತದೆ.
ಹೌದ್. ಹೌದು ಹೌದು.
ಪುಂಡ್ಲಿಕನ ಒಂದರೆ ಮನುಷ್ಯರೆಂದು ಜಗತ್ತಿನೊಳಗೆ ಹೆಸರು ಉಳಿದದ್ದು.
ಹೌದು ಹೌದು.
ಇಂಥ ಮನುಷ್ಯನ ಹಿಂಗ ಪೂಜಾ ಮಾಡತ್ತಾರ ಅಂತ ಹೇಳು.
ಹೌದ್.
ದೇವರಿಗೆ ವಾಹನ ಆಗ್ಯಾವು, ದೇವರ ವಾಹನ ಶ್ರೇಷ್ಠ ಅದಾವು. ಆ ದೇವ್ರ ತಂದು ನಿಮಗ್ ಹಚ್ಕೋಬ್ಯಾಡ್ರಿ.
ದೇವ್ರ ಬೇರೆ, ಮನುಷ್ಯರ ಬೇರೆ.
ನೀವು ಮನುಷ್ಯ ಜನ್ಮ ಶ್ರೇಷ್ಠ, ಪ್ರಾಣಿ ಜನ್ಮ ಶ್ರೇಷ್ಠ ವಿಷಯ ಇಟ್ಟಾರಂದ್ರ ಇಲ್ಲಿ ಮಾತಾಡುವುದದ.
ಹೌದ್. ಹೌದು ಹೌದ್ರಿಪ್ಪ.
ದೇವ್ರದ್ದು ಮಾತಾಡಬೇಡ್ರಿ. ಮನುಷ್ಯ ಜನ್ಮದೊಳಗೆ ನೀವು ಏನು ಶ್ರೇಷ್ಠ ಮಾಡ್ರಿ, ನಿಮ್ಮ ಪೂಜೆಯಲ್ಲಿ ಪ್ರಥಮದೊಳಗೆ ಆಗಲಕ್ ಹತ್ಯದ.
ಹೌದು ಹೌದು.
ಮನುಷ್ಯ ಜನ್ಮ ಶ್ರೇಷ್ಠ ಇಂತಲ್ಲೇ ಆಗ್ಯಾದ, ಹಿಂಗೆ ಶ್ರೇಷ್ಠ ಅದಾನ ಅಂತೇಳಿ ಮಾತಾಡ್ರಿ.
ಹೌದ್.
ಸರ್, ನೀವು ಏನ್ ಮಾಡ್ತೀರಿ ಮಾಡ್ರಿ, ಅದನ್ನ ಮೂರ್ತಿ ಮಾಡಿದವರು ನಾವ, ಅದ್ರ ಮ್ಯಾಲ ಕುಂಡವ್ರು ನಾವ.
ಜಾಸ್ತಿ. ಹೌದ್.
ನಿಮಗೆ ಹೇಳ್ತೀನಿ ನಾನು, ಸತ್ಯ ಶಿವಸ್ಥಾನದೊಳಗ ಬಲಗೈ ನುಡಿತಿತ್ತಲ್ಲ, ಒಂದು ಕುರಿ ಮರಿ ತಾಯಿ ಮರಿ ಮಾತಾಡ್ತಿತ್ತು.
ಹೌದು ಹೌದು. ಏನತ್ತ?
ಎಡಕ್ಕೆ ಏನ ನುಡಿತದ ನೋಡು, ಅದು ನನ್ನ ತಂದೆ ಚರ್ಮದ.
ಹೌದು ಹೌದು ಹೌದು.
ಬಲಕ್ಕೆ ಏನು ನುಡಿತದ ನೋಡು, ಅದು ನನ್ನ ತಂದೆ ಚರ್ಮದ. ಎಡಕ್ಕೆ ಏನು ನುಡಿತದ, ಅದು ನನ್ನ ತಾಯಿ ಚರ್ಮದ.
ಹೌದು.
ಕುರಿ ಮರಿ ಅಂತದ.
ಏನತ್ತ?
ಅಂತ ಪ್ರಾಣಿ ದೇಹ ಬಿಟ್ಟರು ಕೂಡ ಶಿವಸ್ಥಾನದ ಮುಂದೆ ಮಾತಾಡ್ತದ. ಎಂತ ಕೀರ್ತಿ ಪ್ರಾಣಿಗಳದೈತಿ ವಿಚಾರ ಮಾಡ.
ಹೌದು ಹೌದು. ಇವ್ರ ದೇಹ ಬಿಟ್ರೆ ಏನಾಕದ?
ನಿಮ್ಮ ಚರ್ಮ ಅದು ಯಾರು ಡೋಲ್ ಮಾಡ್ಯಾರ ಮತ್ತೆ?
ತಾಸ್ ಇಟ್ಕೊಳ್ಳಾರ ಓ ಮರಯ.
ಇಂಥ ವಸ್ತು ಜಗತ್ತಿನೊಳಗೆ ಪ್ರಾಣಿ ಅದ.
ಹೌದ್.
ಇನ್ನು ಇಷ್ಟೇ ಅಲ್ಲ, ಶಿವಸ್ಥಾನ ತೆಳಗ ಆ ನಮ್ಮ ಪ್ರಾಣಿಗಳಿಂದ ತಯಾರು ಮಾಡ್ತಕ್ಕಂಥ ಉಣ್ಣಿ ಕಂಬಳಿ, ಇದಕ್ಕೆ ಜೀವಂತ ಪೀಠ ಅಂತೇಳಿ ಕರೆದಾರು.
ಹೌದ್. ಹೌದು. ಹೌದು ಹೌದು.
ಅಂತ ಜೀವಂತ ಪೀಠ ಅನ್ಸ್ಕೊಂಡದ ಕಂಬಳಿ ಕೂಡ ಪ್ರಾಣಿದಿಂದ ಅದ. ಇದು ನಿಮ್ಮ ತಲೆ ಒಳಗಿರ್ಲಿ.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ನೀವು ವಿಷಯ ಮಾತಾಡ್ರಿ, ಬಹಳ ಚಂದ ಮಾತಾಡ್ರಿ, ನೀವು ಹೆಂಗ ಮಾತಾಡಿದ್ರು ಕೂಡ ಪ್ರಾಣಿ ಮತ್ತು ಮನುಷ್ಯರ ವಿಷಯ ನಡಿಬೇಕು ಹೊರತಾಗಿ ಇಲ್ಲಿ ದೇವರಿಗೆ. ಯಾಕಪ್ಪ ಅಂತಂದ್ರ ದೇವರು ಸಕಲ ಪ್ರಾಣಿಗಳಿಗೆ ಅನ್ನ ಹಾಕವದನು.
ಹೌದು ಹೌದು ಹೌದ್ರಿಪ್ಪ.
ವಿಷಯ ಏನಿಟ್ಟರು, ಪ್ರಾಣಿಯಲ್ಲಿ ಶ್ರೇಷ್ಠ ಆಗದ ಏನ್ ಕೂನ್ ಉಳ್ಸ್ಯದ, ಮನುಷ್ಯ ಎಲ್ಲಿ ಶ್ರೇಷ್ಠ ಆಗನ ಏನ್ ಕೂನ್ ಉಳ್ಸ್ಯಾನ.
ಹೌದು ಹೌದು.
ಸುಮ್ಮನೆ ಹತ್ರ ಮ್ಯಾಗ ಇತ್ರ ಮ್ಯಾಗ ಅಂತಕ್ಕಂಥ ಮಾತ ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರಲ್ಲ.
ಏನಂತ್ರಿಪ್ಪ?
ಅವರಿಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನಟ್ಟು ಪುಂಡ್ಲಿಕನ್ನ ಮಾತಾಡ್ಯಾನ. ಆದ್ರೂ ಕೂಡ ವಿಷಯವನ್ನು ವಿಷಯಾಂತರವಾಗಿ ಸ್ವಲ್ಪ ಮಾತಾಡಿದ್ರು.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಮಾತಾಡ್ತಕ್ಕಂಥ ಮಾತಿಗೆ ಮಹಾತ್ಮರು ಹೇಳ್ಯಾರು.
ಏನಂತ?
ನಾಲಿಗೆಗೆ ಎಲುವಿಲ್ಲ, ಗಗನಕ್ಕೆ ತಲೆ ಕಂಬಗಳಿಲ್ಲ, ಸಾಧು ಸತ್ಪುರುಷರಿಗೆ ಮಹಾತ್ಮರಿಗೆ ಕುಲಗೋತ್ರ ಇಲ್ಲ ಹೇಳ್ಯಾರ.
ಹೌದು.
ಅಂತ ಸತ್ಯಸಿದ್ಧರ ಸಿದ್ಧಾಂತ ಈ ವಿಷಯ ಇಲ್ಲಿವರೆಗೆ ಸಾಗಿ ಬಂದದ.
ಹೌದು.
ಸತ್ಯ ಧರ್ಮರು ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಕುಂತು ತೇಜಿಗೆ ಲಗಮ್ ಹಾಕಲಾರ್ದೆ ಹೊಣ್ಣು ಬೇವರಿಗೆ ಒಳಗ ಬಾಯಾನ ನೊರಿ ಬಿದ್ದು ಜಾಗ ತೋರಿಸದ ಪ್ರಾಣಿ.
ಹೌದು.
ಅಂತ ಪ್ರಾಣಿದಿಂದಲೇ ನಾಲ್ಕು ಮಂದಿ ಧರ್ಮದ ಕಟ್ಟಿ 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 ಶಾಂತಿ ಕಟ್ಟಿ ಮುಟ್ಟರು ಕೂಡ ಮುಟ್ಟುಗುಳ್ಳಿಲ್ಲ.
ಕಟ್ಟಿ ಹೌದು.
ಅಂತ ಕಟ್ಟಿ ಶಾಂತಿಯನ್ನ ಯಾವ ಪ್ರಕಾರ ಮಾಡ್ತಾರ, ಅಮೋಘಸಿದ್ಧ ಭಂಡಾರದೊಳಗೆ ಹೆಂಗ ಹತ್ತ.